ಒಂದು ನನಗೆ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಲೈಫಲ್ಲಿ ಅಂತಂದ್ರೆ ಯಾವ್ದಾರ ಐತೆ?
ಅಲ್ಲಿ ಏನು ಅಂದರೆ ತಬಲಾ ಸೌಂಡ್ ಬರುತ್ತೆ.
ಹ್ಮ್
ಅಲ್ಲಿ ಯಾರೋ ತಬಲಾ ಮಾಸ್ಟ್ರು ತಬಲಾ ಹೇಳ್ಕೊಡ್ತಿದ್ದವ್ರು ಇದ್ರಂತೆ, ಅವರು ಏನೋ ಆಗಿ ತೀರ್ಕೊಂಡಿದ್ದಿದ್ದು.
ಹ್ಮ್ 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 ಹ್ಮ್
ಒಂಥರ ನಾವು ಕ್ಯಾಮ್ರಾದಲ್ಲಿ ಸ್ಪೀಡ್ ಮೋಷನ್ ಮಾಡಿದ್ರೆ ಹೆಂಗೆ ಬರ್ತಾರೆ ಜಿಂಗ್ ಅಂತ,
ಹ್ಮ್
ಆ ಥರ ಸ್ಪೀಡ್ ಮೋಷನಲ್ಲಿ ಎಕ್ದಮ್ ಬಂದ ಅವನು. ಬಂದು ಹಿಂಗೆ ಕಿಟಕಿ ಹತ್ರ ನಿಂತ್ಕೊಂಡಿದ್ದು. ಆ ಕಿಟಕಿ ಪರದೆ ನಾನು ಹಾಕಿದ್ದೀನಿ. ನಮ್ಮಿಂದ ನಿಮ್ಗೇನು ತೊಂದರೆ ಆಗಿಲ್ವಲ್ಲ, ತೊಂದರೆ ಆಯ್ತು ಅದಕ್ಕೆ ನಾನು ಬಂದಿರೋದು ಅಂತ. ಏನು ಮಾಡಿದ್ವಿ ನಾವು ತೊಂದರೆ? ನಾನು ಜಾಗಕ್ಕೆ ಬಂದಿದ್ದೆ, ನೀವು ತೊಂದರೆ ಅದು ನನಗೆ.
ಕೆಲವೊಂದು ದೆವ್ವಗಳನ್ನ ಏನೋ ಸಮಾಧಿಯಿಂದ ಇದು ಮಾಡ್ತಾರೆ, ಅಂಥವ್ರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತಂದ್ರೆ ಏನೋ ಒಂದು ಗೊಂಬೆ ಥರ ಏನೋ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡೋ ಥರ ಒಂದು ಇರುತ್ತೆ.
ಇವಾಗ ಈ ಡಾಕ್ಟ್ರುಗಳು ಮಕ್ಕಳು ಹುಟ್ಟಿದಾಗ ಹಿಂಗೆ ಉಲ್ಟಾ ಹಿಡ್ಕೊಂಡು ಹಿಂಗೆ ಹೊಡಿತಾರಲ್ಲ, ಆ ಥರ ಉಲ್ಟಾ ಹಿಂಗೆ ಇಟ್ಕೊತಾರಲ್ಲ, ಆ ಥರ ಮಗು ಉಲ್ಟಾ ಇದೆಯಂತೆ ವಿತೌಟ್ ಸಪೋರ್ಟ್ ಏರಲ್ಲಿ.
ಹಿಂಗೆ ಇಟ್ಕೊಂಡು ಆದ್ರೆ ಏರಲ್ಲಿದೆ.
ಇವಳು ನೋಡಿ ಶಾಕ್ ಆಗ್ಬಿಟ್ಟವಳು.
ಹ್ಮ್
ಇದಿಷ್ಟ ಆಯ್ತಾ, ಇದಿಷ್ಟಕ್ಕೆ ನಿಲ್ ನಿಲ್ಲಿಸ್ಲಿಲ್ಲ ಅವಳು. ನನ್ನ ಮೇಲೆ ಯಾವಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಅವಳಿಗೆ ಯಾವಾಗ ಅದು ಅರಿವಾಯ್ತು ಅವಳಿಗೆ. ಅವಳೇನು ಮಾಡಿದ್ಲು, ಮಗು ಮಲಗಿರೋ ಮಗುನ, ಅದೇ ಮಗುನ, ಅದನ್ನ ನನ್ನ ಮಗನ್ನೇ ಎಳೆದು ಹಿಂಗೆ ಎಳ್ದು ಹಿಂಗೆ ರಪ್ಪ ಅಂತ ಹಿಂಗೆ ಹೊಡೆದ್ರೆ ಬಟ್ಟೆ ನಿಂಗೆ ಎತ್ತಿ ಹಿಂಗೆ ಒಗಿತಿ ಗೊತ್ತ, ಹಿಂಗೆ ಎತ್ತಿ ಹಿಂಗೆ ಆ ಥರ ಎತ್ತಿ ಹಿಂಗೆ ಒಗ್ದಿರೋದು.
ಹ್ಮ್ ಹ್ಮ್ ಹ್ಮ್
ಇವನು ಬಿದ್ದಿರೋದು ಅರ್ಧ ಬಾಡಿ ಬಾಗ್ಲಿಂದ, ರೂಮ್ ಡೋರ್ ಬಾಗ್ಲಿಂದ ಆಚೆ ಇದೆ, ಅರ್ಧ ಬಾಡಿ ಬಾಗ್ಲಿಂದ ಒಳಗಡೆ ಇದೆ, ಅಷ್ಟು ಡಿಸ್ಟೆನ್ಸ್.
ಕೆಲವೊಂದು ಎನರ್ಜಿಗಳು ನನ್ ಕೇಳಿರಂಗೆ ಸ್ವಲ್ಪ ಕ್ಯಾಟ್ ಐಸ್ ಯಾರಿಗಿರುತ್ತೋ ಅವ್ರಿಗೆ ತುಂಬಾ ಬೇಗನೆ ಕಾಣಿಸ್ಬಿಡುತ್ತೆ ಅನ್ನೋದೆಲ್ಲ ಒಂದು ಹೇಳ್ತಾರೆ.
ಎಲ್ಲ ಕ್ಯಾಟೈಸ್ ಇರೋರ್ಗೂ ಕಾಣಲ್ಲ. ನನ್ನ ಫ್ರೆಂಡ್ಸು ಇದ್ದಾರೆ ಕ್ಯಾಟೈಸ್ ಇರೋರು, ಅವ್ರಿಗೆ ಯಾವತ್ತೂ ಕಂಡಿಲ್ಲ.
ಓಕೆ,
ದೇವ್ರುಗಳ್ನ ಕಟ್ಟಾಕ್ಬಿಡ್ತಾರೆ.
ಅದು ಸತ್ಯನಾ? ಅದನ್ನ ವೈಟ್ ಕಲರ್ ಕಣ್ಣಿಗೆ ಕಟ್ಬಿಟ್ರೆ ಆ ಪವರ್ ಬರಲ್ಲ, ಎನರ್ಜಿ ಇರಲ್ಲ.
ಹಂಗಲ್ಲ, ಮಂತ್ರಶಕ್ತಿಯಿಂದ ಕಟ್ತಾರೆ, ಶೂದ್ರ ಶಕ್ತಿಗಳಿಂದ ಕಟ್ತಾರೆ.
ಹ್ಮ್
ಆ ಶಕ್ತಿ ನಿಮ್ಮಲ್ಲಿದೆ, ನೀವು ಅದನ್ನು ಓಪನ್ ಅಪ್ ಮಾಡ್ಕೋಬೇಕಷ್ಟೆ.
ಕರೆಕ್ಟ್, ಅದನ್ನ ಕಲ್ತ್ಕೋಬೇಕು.
ಹಾಂ, ಮಾಡ್ಕೋಬೇಕು,
ಹಂಗೆ ಕಲ್ತ್ಕೊಂಡ್ರೆ ಮಾಡ್ಬೋದು.
ಆಬ್ವಿಯಸ್ಲಿ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ.
ಕೆಲವೊಂದು ಮಾಟ ಮಂತ್ರ ಇವೆಲ್ಲ ನೋಡಿದಾಗ ಕೆಲವೊಂದು ದೆವ್ವಗಳನ್ನ ಏನೋ ಸಮಾಧಿಯಿಂದ ಇದು ಮಾಡ್ತಾರೆ, ಅಂಥವ್ರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತಂದರೆ ಏನೋ ಒಂದು ಗೊಂಬೆ ಥರ ಏನೋ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡೋ ಥರ ಒಂದು ಇರುತ್ತೆ. ಸೊ ಆ ಥರ ಒಂದು ನೆಗೆಟಿವಿಟಿಗೂ ಆಮೇಲೆ ಸುಮ್ಮನೆ ದೆವ್ವ ಏನೋ ಒಂದು ಆಟ ಆಡಿಸ್ಬೇಕು ಇವರಿಗೆ ಅನ್ನೋ ಇದಕ್ಕೂ ಎಷ್ಟು ಡಿಫ್ರೆನ್ಷಿಯೇಟ್ ಬರುತ್ತೆ? ಯಾರೋ ಒಬ್ಬ ಕಳಿಸಿ ಮಾಡೋದಕ್ಕೂ ಇದೇ ನೆಗೆಟಿವ್ ಹೋಗಿ ಮಾಡೋದಕ್ಕೂ.
ಈಗ ಏನಾಗುತ್ತೆ ಅಂದರೆ, ಒಬ್ಬ ತಾಂತ್ರಿಕ ಒಬ್ಬ ಏನೋ ಕ್ರಿಯೆ ಮಾಡ್ತಿದ್ದಾನೆ, ಒಬ್ಬನ ಮೇಲೇನೋ ಒಂದು ಹಾರ್ಮ್ ಮಾಡಬೇಕು, ಅವನಿಗೆ ಕೆಡುಕುಂಟು ಮಾಡಬೇಕು ಅಂತ ಮಾಡ್ತಿದ್ದಾನೆ ಅಂದರೆ ಅವ್ನು ಸುಮ್ಮನೆ ಅವನಾಗ ಅವ್ನು ಮಾಡಲ್ಲ. ಯಾರಾನ ಹೋಗಿ ಅವನಿಗೆ ದುಡ್ಡು ಕೊಟ್ಟರೆ ಅವ್ನು ಮಾಡ್ತಾನೆ, ಅವನೇನಿಗೆ ಸುಮ್ಮನೆ ಮಾಡ್ತಾನಲ್ವಾ?
ಯಾರೋ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಹೋಗಿ ಏನೋ ಇಂಥವ್ರ ಮೇಲೆ ಮಾಡಿ ಅಂತೇನೋ ಹೇಳಿ ಒಂದು ಕ್ರಿಯೆ ಮಾಡಿಸೋದಕ್ಕೆ ದುಡ್ಡು ಕೊಡ್ತಾರೆ ಅಂತ ಇಟ್ಕೊಳ್ಳಿ.
ಸೊ ಅವನು ಅವಾಗ ಅವ್ನು ಕಲ್ತಿರೋ ವಿದ್ಯೆ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ನು ಯಾವ ರೀತಿ ಅಪ್ಲೈ ಮಾಡ್ತಾನೆ ಅಲ್ಲಿ ಕೆಡುಕುಂಟು ಮಾಡೋದಕ್ಕೆ ಅಂತ ಅವ್ನು ಕಲ್ತಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ನು ಸ್ಮಶಾನದಲ್ಲಿ ಕೂತ್ ಮಾಡ್ತಾನೋ, ಇಲ್ಲ ಮನೇಲೇ ಕೂತ್ ಮಾಡ್ತಾನೋ, ಇಲ್ಲ ಅವ್ನು ಯಾವ್ದಾನ ಬೇರೆ ಜಾಗದಲ್ಲಿ ಕೂತ್ ಮಾಡ್ತಾನೋ, ಅದು ಅವನ ಮೇಲೆ ಡಿಪೆಂಡ್. ಒಬ್ಬೊಬ್ಬರು ಒಂದೊಂದು ರೀತಿ ಕಲ್ತಿರ್ತಾರೆ ಅದನ್ನು ಮಾಡೋದಕ್ಕೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಬೊಂಬೆ ಪ್ರಯೋಗ ಮಾಡ್ತಾನೆ ಅಂದರೆ ಅವ್ನು ಬೊಂಬೆ ಕ್ರಿಯೇಟ್ ಮಾಡ್ತಾನೆ ಅವನು. ಆ ಬೊಂಬೆ ಕ್ರಿಯೇಟ್ ಮಾಡಿ ಅದರಲ್ಲಿ ಹೋಮ ಹವನಗಳು ಮಾಡಿ ಬಲಿದಾನ ಕೊಟ್ಟು ಅದರಲ್ಲಿ ಜೀವ ತುಂಬ್ತಾನೆ. ಜೀವ ತುಂಬೋದು ಇನ್ the sense ಏನಂದರೆ ಆಹ್ವಾನ ಮಾಡ್ತಾನೆ. ಈಗ ಹೋಮ ಹವನ ಏನು ಮಾಡ್ತಿದ್ದಾನೋ ಆ ಹೋಮ ಹವನ ಮಾಡ್ತಿರೋದು ಒಂದು ಯಾವುದೋ ಒಂದು ಶಕ್ತಿನ ಕರೆಸೋದಕ್ಕೆ, ಒಂದು ಶೂದ್ರ ಶಕ್ತಿ ಅಂತಲೇ ಇಟ್ಕೊಳ್ಳಿ. ಆ ಶಕ್ತಿನ ಕರೆಸೋದಕ್ಕೆ ಅವನು ಹೋಮ ಹವನ ಮಾಡಿ ಅದನ್ನು ಕರೆಯೋಲೆ ಕೊಟ್ಟ. ಅವನು ಕಾಲ್ ಮಾಡ್ದ, ಬಾಗುರು ಕೆಲಸ ಐತೆ ಅಂದ್ಬಿಟ್ಟು ಅವ್ನು ಬಂದ. ಬಂದಮೇಲೆ ಅವ್ನು ಸುಮ್ಮನೆ ಮಾಡಲ್ಲ, ಅವ್ನು ಯಾರು ಕೊಡಬೇಕಲ್ಲ ಇವಾಗ. ಬಲಿದಾನ ಕೊಟ್ಟ ಅವನು, ಯಾವುದೋ ಒಂದು ಪ್ರಾಣಿನ ಎತ್ಕೊಂಬಂದು ಹೊಡೆದ, ಕೊಟ್ಟ, ತೃಪ್ತಿ ಪಡಿಸ್ದ. ಅಲ್ಲೂ ಏನು ಅದು ರಕ್ತ ಕುಡಿಯಲ್ಲ, ಮಾಂಸ ತಿನ್ನಲ್ಲ, ಆ ಎಸೆನ್ಸ್ ತೊಗೊಳುತ್ತೆ.
ಎಸೆನ್ಸ್.
ಅದೇ ಅದಕ್ಕೆ ಪವರ್.
ಹ್ಮ್ ಹ್ಮ್
ಇವಾಗ ನೀವು ಬಡಕ್ಲಾಗಿ ಹೋಗಿರ್ತೀರ, ಊಟ ಮಾಡದೆ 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 ನಿಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಬಿರಿಯಾನಿ ಕೊಡ್ತೀನಿ, ಏಯ್ ಬಾಗುರು ಬಿರಿಯಾನಿ ತಿನ್ನಿಸ್ತೀನಿ, ಒಳ್ಳೆ ಬಿರಿಯಾನಿ ಅಂದ್ಬಿಟ್ಟು ತಿನ್ನಿಸ್ತೀನಿ. ನೀವು ಖುಷಿಯಾಗಿ ಹೋಗ್ತೀರಪ್ಪ, ಎಷ್ಟು ದಿನ ಆಗಿತ್ತಪ್ಪ ತಿಂದು ಅಂದ್ಬಿಟ್ಟು ಖುಷಿಯಾಗಿ ಹೊಟ್ಟೆ ತುಂಬ ತಿಂತೀರ. ತಿಂದಮೇಲೆ ನಮ್ಗೆ ನಿನ್ ನಿಮ್ಗೊಂದು ಏನೋ ಹೇಳ್ತೀನಿ, ಮಗ ಇದನ್ನು ತೊಗೊಂಡೋಗ್ಬಿಟ್ಟು ಅಲ್ಲೆಲ್ಲೋ ಜೆ ಪಿ ನಗರದಲ್ಲೋ ಬನಶಂಕರಿಲ್ಲೋ ಇದನ್ನು ಒಬ್ರು ಕೊಡ್ಬೇಕು, ಕೊಟ್ಬಿಟ್ಟು ಬಂದ್ಬಿಡು ಅಂದ್ಬಿಟ್ಟು ಏನೋ ಒಂದು ಐಟಮ್ ಕೊಡ್ತೀನಿ. ನೀವು ಖುಷಿಯಿಂದ ಮಾಡ್ತೀರಾ ಕೆಲಸ.
ಹ್ಮ್
ಇಲ್ಲ ಇವಾಗ ಅಲ್ಲೇ ಅಂತೀರಾ, ಬಿರಿಯಾನಿ ತಿಂದಿದ್ದೀರಾ ನೀವು, ಹಂಗೆ ಹೇಳೋಕ್ಕಾಗಲ್ಲ ಇವಾಗ.
ಹ್ಮ್ ಹೌದು, ಋಣ ಇದೆ.
ನೀವು ಆಯ್ತು ಬಿಡಪ್ಪ ನಾನು ಕೊಡ್ತೀನಿ ಅಂದ್ಬಿಟ್ಟು ಹೋಗ್ತೀರಾ ಅಷ್ಟೇ. ಇಲ್ಲಿ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ, ಕೊಡ್ತಾ ಇದ್ದೀನಿ ನಾನು ಕೆಲಸ ಮಾಡಿಕೊಡು.
ಓಕೆ. ಸೊ ಅದಾದಮೇಲೆ ಇನ್ನೊಂದ್ಸರಿ ನಿನಗೆ ಬಿರಿಯಾನಿನೇ ಬೇಕು ಅಂತ ಕೇಳಿದ್ರೆ, ಈಗ ನಾನು ಕೆಲಸ ಮಾಡ್ಕೊಟ್ಟಿದ್ದೀನಿ, ನನಗೆ ಸುಮ್ಮನೆ ಹಿಂಗೆ ಇರೋಕ್ಕಾಗಲ್ಲ, ಮತ್ತೆ ಬೇಕು ನನಗೆ ಅಂದರೆ ಹಂಗೆಲ್ಲ ಹಾಂ ಕೇಳಿದ್ರೆ ಓಕೆ.
ಆ ಎನರ್ಜಿ ಕೇಳಿದ್ರೆ ಕಪ್ ಕಪ್ಪಾಳ ಕೊಡ್ದು ಕಳಿಸ್ತಾನೆ. ಅವ್ರು ಇವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತಾಂತ್ರಿಕನ ತಾಂತ್ರಿಕ ಅವ್ರನ್ನ ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಹ್ಞೂ
ಇದು ಅದಕ್ಕೆ ಇಲ್ಲಿ ಮನುಷ್ಯ ಶ್ರೇಷ್ಠ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ ಇದಕ್ಕೇನೆ.
ಹ್ಞೂ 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 ಹ್ಞೂ
ದೇವರ ಒಂದು ಸೃಷ್ಟಿಲಿ ಶ್ರೇಷ್ಠವಾಗಿರೋ ಪ್ರಾಣಿ ಯಾವುದು ಅಂದರೆ ಮನುಷ್ಯ ಪ್ರಾಣಿ
ಹ್ಞೂ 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 ಹ್ಞೂ
ಶ್ರೇಷ್ಠ. ಯಾಕಂದರೆ ಬುದ್ಧಿಜೀವಿ, ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ.
ಓಕೆ. ಹ್ಞೂ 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 ಹ್ಞೂ
ಪ್ರಾಣಿಗಳಿಗಿಲ್ಲ ಅದು, ಬೇರೆ ಯಾವುದೇ ಎಂಟಿಟಿಗಿಲ್ಲ ಅದು, ಸರ್ಪೆಂಟ್ಗಳು ಇಲ್ಲ, ಇವನ್ ಇವನ್ ಸರ್ಪೆಂಟ್ಗಳಿಗೂ ಇಲ್ಲ ಆ ಒಂದು ಯೋಚನೆ ಮಾಡೋ ಶಕ್ತಿ.
ಹ್ಞೂ ಹ್ಞೂ ಬಟ್ ಎಲ್ಲ ಮನುಷ್ಯರು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಎಲ್ಲ ಮನುಷ್ಯರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಎನರ್ಜಿಗಳನ್ನ.
ಅರ್ಥ ಆಗಿಲ್ಲ.
ಈಗ ನಾನು ಯಾವುದೋ ಒಂದು ಎನರ್ಜಿ ನಾನು ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ವಲ್ಲ,
ಆ ಆ ಒಂದು ಆ ಶಕ್ತಿ ನಿಮ್ಮಲ್ಲಿದೆ, ನೀವು ಅದನ್ನು ಓಪನ್ ಅಪ್ ಮಾಡ್ಕೋಬೇಕಷ್ಟೇ.
ಕರೆಕ್ಟ್, ಅದನ್ನು ಕಲ್ತ್ಕೋಬೇಕು.
ಹಾಂ, ಮಾಡ್ಕೋಬೇಕು,
ಸೊ ಹಂಗೆ ಕಲ್ತ್ಕೊಂಡ್ರೆ ಮಾಡ್ಬೋದಾ?
ಆಬ್ವಿಯಸ್ಲಿ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ.
ಓಕೆ.
ಏನಂದರೆ ಇಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಎಷ್ಟೆಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳಿದ್ವು, ಆನೆ ಆನೆ ಮುಂದೆ ನಾನೋಗಿ ನಿಂತ್ಕೊಂಡ್ರೆ ಅದ್ರ ಕಾಲಷ್ಟು ಬರಲ್ಲ ನಾನು, ಕಾಲ ಇನ್ನೂ ಕುಳ್ಳಕ್ಕೆ ಇದ್ದೀನಿ ನಾನು.
ಹ್ಞೂ ಹೌದು. ಹ್ಞೂ <laughs> ಅದನ್ನೇ ಪಳಗಿಸ್ತೀವಿ ನಾವು.
ಹಾಂ ಹಾಂ ಪಳಗಿಸ್ತೀವಿ ನಾವು. ಮಾವುತ ಎಷ್ಟು ಉದ್ದ ಇರ್ತಾನೆ, ಮೇಲ್ಗಡೆ ಕುತ್ಕೊಂಡು ಲಾಠಿ ಇಟ್ಕೊಂಡು ಪಳಗಿಸ್ತಾನೆ.
ಕರೆಕ್ಟ್. ಹ್ಞೂ ಹ್ಞೂ
ದೊಡ್ಡ ದೊಡ್ಡ ತಿಮಿಂಗ್ಲಗಳನ್ನ ಹಿಡ್ದಾಕ್ಬಿಡ್ತಾರೆ ಸಮುದ್ರದಲ್ಲಿ ಹೋಗಿ, ಅಲ್ವಾ?
ಹ್ಞೂ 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 ಹ್ಞೂ
ಆಮೇಲೆ ಅದು ಬಿಡಿ, ಅದು ಇನ್ ಹಾಂ ಅದು ಬಿಡಿ.
ಸರ್ಕಸಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿಸ್ತಾರೆ ಪ್ರಾಣಿಗಳನ್ನ.
ಅದು ಇನ್ನೊಂದು ಇನ್ನೊಂದು ದೇವ್ರುಗಳ್ನ ಕಟ್ಟಾಕ್ಬಿಡ್ತಾರೆ,
ಹಾಂ, ಹೌದು.
ಬಂದಿ ಮಾಡಿಬಿಡ್ತಾರೆ.
ಹ್ಮ್ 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 ಅದು ಸತ್ಯನಾ? ಅದನ್ನ ವೈಟ್ ಕಲರ್ ಕಣ್ಣಿಗೆ ಕಟ್ಬಿಟ್ರೆ ಆ ಪವರ್ ಬರಲ್ಲ, ಎನರ್ಜಿ ಇರಲ್ಲ.
ಹಂಗಲ್ಲ, ಮಂತ್ರಶಕ್ತಿಯಿಂದ ಕಟ್ತಾರೆ, ಶೂದ್ರ ಶಕ್ತಿಗಳಿಂದ ಕಟ್ತಾರೆ.
ಹ್ಮ್ ಹ್ಮ್
ಈಗ ನಿಮ್ಮ ಮನೆ ಒಳಗಡೆ ಇದ್ದೀರಾ, ನಿಮ್ಮ ಮನೆ ಒಳಗಡೆ ಇದ್ದಾಗ ನೀವೆಲ್ಲೋ ಹೋಗ್ಬೇಕು, ಇವಾಗ ಹೊರಗಡೆ ಎಲ್ಲೋ ಏನೋ ಕೆಲಸದ ಮೇಲೆ ಅರ್ಜೆಂಟ್ ಹೋಗಬೇಕು.
ಹ್ಮ್
ನಾನೇನು ಮಾಡ್ತೀನಿ, ನಾನು ದೊಡ್ಡ ಕಚಡ ನನ್ನ ಮಗ, ನಾನು ಏನು ಮಾಡ್ತೀನಿ, ಒಂದಷ್ಟು ಹೇಸಿಗೆ ತೊಗೊಂಬಂದ್ಬಿಟ್ಟು ನಿಮ್ಮನೆ ಬಾಗಿಲ ಹತ್ರ ಫುಲ್ಲು ಹಿಂಗೆ ಹರಡಿಸ್ಬಿಡ್ತೀನಿ,
ಹ್ಮ್
ಹಾಕ್ಬಿಡ್ತೀನಿ. ನೀವಾಗ ಹೆಂಗೆ ಹೋಗ್ತೀರಾ? ತುಳ್ಕೊಂಡು ಹೋಗ್ತೀರಾ? ಸ್ಮೆಲ್ಲು, ಗಲೀಜು, ಆಚೆ ಕಾಲಿಡೋಕ್ಕಾಗಲ್ಲ, ಇವಾಗ ಕಾಲೆಲ್ಲ ಗಲೀಜಾಗ್ಬಿಡುತ್ತೆ.
ಹೌದು. ಹ್ಮ್
ಏನು ಮಾಡ್ತೀರಾ ನೀವು? ಕೂತ್ಬಿಡ್ತೀರಾ ಸೈಲೆಂಟಾಗಿ,
ಹ್ಮ್ ಹ್ಮ್ ಹ್ಮ್
ಬೈಕೊಂತೀರಾ? ಸೊ ಈ ಈ ಥರ ಈ ಹೇಸಿಗೆ ಕೆಲಸಗಳು ಮಾಡ್ತಾರೆ ಜನ,
ಹ್ಮ್
ಗಲೀಜು ತಂದು ಹಾಕ್ಬಿಡೋದು. ಇವಾಗ ಒಂದು ಒಳ್ಳೆ ಒಂದು ಒಳ್ಳೆ ಶಕ್ತಿ, ಒಂದು ಪಾಸಿಟಿವ್ ಶಕ್ತಿ ಅಂದರೆ ಅವ್ರು ಪ್ಯೂರಾಗೇ ಇರ್ತಾರೆ. ಅವರು ಗಲೀಜು ಇವೆಲ್ಲ ಕಂಡ್ರೆ ಆಗಲ್ಲ ಅವ್ರಿಗೆ. ಇವರೆಲ್ಲ ಒಂದು ಮಡಿಯಿಂದ ಇರುವಂತಹ ಶಕ್ತಿಗಳು.
ಹ್ಮ್ ಹ್ಮ್ ಹ್ಮ್
ಅಂಥ ಶಕ್ತಿಗಳಿಗೆ ಇಂಥ ಗಲೀಜು ಕೆಲಸಗಳು ಮಾಡ್ಬಿಟ್ಟಾಗ ಏನು ಮಾಡ್ತಾರೆ, ಅವ್ರು ಬರಲ್ಲ, ನಿಮ್ಮ ಸಪೋರ್ಟ್ಗೆ ಬರಲ್ಲ ಅವರು.
ಓಕೆ.
ಅದನ್ನು ಕ್ಲಿಯರ್ ಮಾಡಿಸು ಅಂತಾರೆ ಫಸ್ಟು, ಅದನ್ನು ಕ್ಲೀನ್ ಮಾಡಿಸು ಅಂತಾರೆ. ಆ ಕ್ಲೀನ್ ಮಾಡೋರು ನಾವು ಕಾರ್ಮಿಕರು, ನಮ್ಮಂಥವ್ರು ಹೋಗಿ ಅದನ್ನು ಕ್ಲೀನ್ ಮಾಡಿ ಅವ್ರಿಗೆ ದಾರಿ ಮಾಡಿಕೊಡ್ತೀವಿ, ಮತ್ತು ಹೆಲ್ಪ್ ಮಾಡೋದು ಜನಗಳಿಗೆ.
ಹ್ಮ್ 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 ಹ್ಮ್
ಸೊ ಈ ಥರ ಹೇಸಿಗೆ ಕೆಲಸಗಳು ಮಾಡ್ತಾರೆ.
ಓಕೆ. ಆಮೇಲೆ ಕೆಲವೊಂದು ಎನರ್ಜಿಗಳು ನಾನು ಕೇಳಿರಂಗೆ ಸ್ವಲ್ಪ ಕ್ಯಾಟ್ ಐಸ್ ಯಾರಿಗಿರುತ್ತೋ ಅವ್ರಿಗೆ ತುಂಬ ಬೇಗನೆ ಕಾಣಿಸ್ಬಿಡುತ್ತೆ ಅನ್ನೋದೆಲ್ಲ ಒಂದು ಹೇಳ್ತಾರೆ, ಹೌದಾ, ಸತ್ಯನಾ?
ಎಲ್ಲ ಕ್ಯಾಟೈಸ್ ಇರೋರ್ಗೂ ಕಾಣಲ್ಲ. ನನ್ನ ಫ್ರೆಂಡ್ಸು ಇದ್ದಾರೆ ಕ್ಯಾಟೈಸ್ ಇರೋರು, ಅವ್ರಿಗೆ ಯಾವತ್ತೂ ಕಂಡಿಲ್ಲ.
ಓಕೆ.
ಆ ಥರ ಏನಿಲ್ಲ. ಅದೇ ಹೇಳ್ತಿದ್ದೀನಲ್ಲ, ಅವರ will power, ಅವರ ಒಂದು ನಂಬಿಕೆ, ಅದ್ರ ಮೇಲೆ ಡಿಪೆಂಡ್. ಇವಾಗ ನಾನು
ಹ್ಮ್
ಇಲ್ಲ ಅಂತಾನೆ ವಾದ ಮಾಡ್ಕೊಂಡು ಕುತ್ಕೊಂಡಿದ್ದು ಇದ್ದರೆ ಅದು ಇಲ್ಲಾನೆ.
ಹ್ಮ್
ಇವಾಗ ನಾನು ಒಂದು ಅಡುಗೆ ಮಾಡಿ ನಾನು ನಿಮ್ಗೊಂದು ಬಡಿಸ್ತಾ ಇದ್ದೀನಿ, ನೀವು ಆಲ್ರೆಡಿ ಫಿಕ್ಸ್ ಆಗೋಗಿದೆ ನಿಮ್ಮ ಮೈಂಡಲ್ಲಿ, ಇವ್ನು ಚೆನ್ನಾಗಿ ಮಾಡಲ್ಲ, ಇವ್ನು ಸರಿಯಾಗಿ ಹಾಕಿರಲ್ಲ ಅಂತ ಫಿಕ್ಸ್ ಆಗೋಗಿದ್ದೀರಾ.
ಹ್ಮ್ ಹ್ಮ್
ನಾನು ಎಷ್ಟೇ ದೊಡ್ಡ ಫೇಮಸ್ ಚೆಫ್ನ ಕರ್ಕೊಂಬಂದು ಮಾಡಿಸಿ ಹಾಕಿದ್ರು ನೀವು ಆ ಮೈಂಡ್ ಸೆಟಲ್ಲೇ ಇರ್ತೀರ, ಏನೂ ಮಾಡೋಕ್ಕಾಗಲ್ಲ.
ಅದರಲ್ಲೇ ಇರುತ್ತೆ. ಓಕೆ. ಹ್ಮ್ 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 ಹ್ಮ್
ಮನಸ್ಸಿನ ಮೇಲೆ ಡಿಪೆಂಡು, ನಾವು ಯೋಚನೆ ಮಾಡೋದ್ರ ಮೇಲೆ ಡಿಪೆಂಡು,
ಹ್ಮ್
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮಗೆ ಕಾಣಿಸೋದು, ಅನುಭವ ಆಗೋದು.
ಹ್ಮ್
ಎಲ್ಲರಿಗೂ ಅನುಭವ ಆಗಬೇಕಂತೇನಿಲ್ಲ,
ಹ್ಮ್
ಅನುಭವ ಆದವ್ರು ಸಾಕಷ್ಟು ಜನ ಇದ್ದಾರೆ, ಅನುಭವಿಸ್ತಿರೋರು ಇದ್ದಾರೆ,
ಹ್ಮ್ ಹ್ಮ್
ಸಾಕಷ್ಟು ಜನ ಅದಕ್ಕೆ ಪರಿಹಾರ ಕಂಡುಕೊಂಡಿರೋರು ಇದ್ದಾರೆ,
ಹ್ಮ್
ಸಾಕಷ್ಟು ಜನದ ಪರಿಹಾರ ಕಂಡ್ಕೊಳ್ಳೋಕೆ ಹೋಗಿ ಪರಿಹಾರ ಆಗದೆ ಇರುವಂಥವ್ರು ಇದ್ದಾರೆ.
ಆಗಲ್ಲ, ಅಷ್ಟು ಬೇಗ ಆಗಲ್ಲ.
ಏನೋ ಒಂದು ಅಡೆತಡೆಗಳಾಗಿ ನಿಂತೋಗ್ತವೆ.
ಹ್ಞೂ ಓಕೆ ಸರ್, ಈಗ ಸಾಕಷ್ಟು ವರ್ಷಗಳಿಂದ ನೀವು ಈ ಕೆಲಸನ ಮಾಡ್ಕೊಂಡು ಬಂದಿದ್ದೀರಾ. ಒಂದು ನನಗೆ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಲೈಫಲ್ಲಿ ಅಂತಂದರೆ ಯಾವ್ದಾರು ಇದೆಯಾ?
ಅಂದರೆ ಕ್ಲಿಯರೆನ್ಸ್ ಮಾಡಬೇಕಾದಾಗ ಇಲ್ಲ ಇನ್ವೆಸ್ಟಿಗೇಷನ್ ಮಾಡಬೇಕಾದಾಗ ಬೇಜಾನ್ ಸರಿ ಆಗಿದೆ.
ಏ ಎರಡು ಹೇಳ್ಬೋದು. ಹ್ಞೂ
ಎಲ್ಲ ಕಡೆ ಹೇಳಿದ್ದೀನಿ, ಜನಗಳಿಗೂ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು.
ಹ್ಞೂ ಕೆಲವೊಂದು ಯಾವುದೋ ಒಂದು ಹೇಳದೇ ಇರೋದು, ಈಗ ನನಗೆ ನನಗೂ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ನನ್ನ ಕೈಲೂ ತುಂಬ ಕಷ್ಟ ಆಯಿತು ನನಗೇನೆ ಅನ್ನೋದು.
ಒಂದು ಯಾವ ಊರು ಅಂತ ಫ್ಲ್ಯಾಶ್ ಆಗ್ತಿಲ್ಲ ನನಗೆ. ಒಂದು ಜಾಗಕ್ಕೆ ಹೋಗಿದ್ವಿ, ರಾಮನಗರ ಹತ್ರ ಎಲ್ಲೋ ಅನಿಸುತ್ತೆ ಅದು, ಮೇ ಬಿ ಮೈಸೂರು ರೋಡ್, ನಾ ರಾಮನಗರ. ಅಲ್ಲಿ ಹೋದಾಗ ಈ ತಬಲಾ ಸೌಂಡ್ ಬರೋದು ರಾತ್ರಿ ಹೊತ್ತು.
ಹ್ಞೂ
ಶೂಟ್ ಮಾಡ್ತೀವಿ, ಅಲ್ಲಿ ಯಾರೋ ಒಬ್ರು ಕ ಕರೆಸಿದ್ರು ನಮ್ಮನ್ನು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ. ಅಂದರೆ ಅವ್ರದ್ದು ತೋಟದ ಥರ, ತೋಟಕ್ಕೆ ಹೋಗೋ ದಾರಿ ಅದು, ಅವರು ಜಾಗಕ್ಕೆ ಹೋಗೋ ಜಮೀನಿದೆ, ಆ ಜಮೀನಿಗೆ ಹೋಗೋ ದಾರಿ. ಇವರು ಬೆಳಗ್ಗೆನೇ ನೀರು ಬಿಡೋದಕ್ಕೆ ಹೊಲ ಗದ್ದೆಗೆ ಬೆಳಗ್ಗೆನೇ ಅಷ್ಟೊತ್ತಿಗೆ ಹೋಗ್ತಾರಂತೆ, ಎರಡು ಗಂಟೆ ಮೂರು ಗಂಟೆಗೆ ಹೋಗಿ ನೀರು ಬಿಡ್ತಿರೋದು.
ಹ್ಞೂ
ಇದು ಸ್ಟಾರ್ಟಿಂಗ್ ನಾವು ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ಇದು ಇನ್ವೆಸ್ಟಿಗೇಷನ್ ಮಾಡಿದ್ದಿದ್ದು. ನಮ್ಮದು ಕೆರಿಯರ್ ಶುರು ಸ್ಟಾರ್ಟಪ್ ಆಗಿತ್ತು two thousand ten eleven twelve ಇರ್ಬೇಕು ಮೇ ಬಿ ಇದು ಆ ಟೈಮಲ್ಲಿ.
starting days.
ಅಲ್ಲಿ ಅವ್ರು ಕರೆದ್ರು, ಹೋದ್ವಿ ನಾವು. ಹೋಗಿ ನೈಟು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಅಲ್ಲಿ ಏನು ಅಂದರೆ ತಬಲಾ ಸೌಂಡ್ ಬರುತ್ತೆ.
ಹ್ಞೂ
ಅಲ್ಲಿ ಯಾರೋ ತಬಲಾ ಮಾಸ್ಟ್ರು ತಬಲಾ ಹೇಳ್ಕೊಡ್ತಿದ್ದವ್ರು ಇದ್ರಂತೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ಏನೋ ಆಗಿ ತೀರ್ಕೊಂಡಿದ್ದಿದ್ದು.
ಹ್ಞೂ
ಸೊ ಅವರು ತೀರ್ಕೊಂಡ ಮೇಲೂ ಆ ಶಬ್ದಗಳು ಬರ್ತಿದೆ ಅನ್ನೋದು ಒಂದು ರೂಢಿ ಇತ್ತು.
ಹ್ಞೂ
ಅದು ರೆಕಾರ್ಡು ಆಗಿತ್ತು ನಮ್ಮ ಕ್ಯಾಮ್ರಾದಲ್ಲಿ, ರೆಕಾರ್ಡು ಆಗಿತ್ತು ಅದು. ಅದನ್ನು ಯಾವುದೋ ಒಂದು ಖಾಸಗಿ ಚಾನಲಲ್ಲಿ ಅದನ್ನು ಪ್ರಸಾರನೂ ಮಾಡಿದರು. ಸೊ ಅದೊಂದು ಅನುಭವ ಆಗಿತ್ತು. ಅಲ್ಲಿ ಹೋಗಿ ಅಲ್ಲಿ ಆ್ಯಕ್ಚುಲಿ ಬರೀ ಅವನೊಬ್ಬನೇ ಇರಲಿಲ್ಲ ಅಲ್ಲಿ, ತಬಲಾ ಅವನು ಏನು ಟೀಚರ್ ಇದ್ದ ಅವನೊಬ್ಬನೇ ಇರಲಿಲ್ಲ ಅಲ್ಲಿ, ಬೇರೆ ಬೇರೆನೂ ಇದ್ವು. ಅಲ್ಲೊಂದು ಅವನು ಬದುಕಿದ್ದಾಗ ಒಂದು ತಾಂತ್ರಿಕ ಆಗಿದ್ದ, ಆ ತಾಂತ್ರಿಕ ಆಗಿದ್ದಂತಹ ಸತ್ತಿರೋ ಅವನ ಆತ್ಮ ಕೂಡ ಅಲ್ಲೇ ಇತ್ತು.
ಹ್ಞೂ
ನಾವಲ್ಲೆಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದಾಗ ಬೆಳಗಿನ ಜಾವ ಆಗಿತ್ತು. ಬೆಳಗಿನ ಜಾವ ಬಂದು ನಮ್ಮದು ಡೇಟೆ ಮೇಲೆ ಮಲಗೋದು ಇವಾಗ ಹಂಗಾಗೋಗಿತ್ತು ಒಂದಷ್ಟು ದಿನ ಇನ್ವೆಸ್ಟಿಗೇಷನ್ಸಲ್ಲಿ.
ಹ್ಞೂ
ಈಗ ನೈಟೆಲ್ಲ ಶೂಟ್ ಮಾಡಿರ್ತೀವಿ, ಬೆಳಗ್ಗೆ ಬಂದು ಮಲ್ಕೊಳ್ಳೋದು ಈ ಥರ ಇತ್ತು. ಬೆಳಗಿನ ಜಾವ ಬಂದು ಎಲ್ಲರೂ ಅವ್ರವ್ರ ಮನೆಗೆ ಹೋದರು, ನಾವು ಬಂದು ಮಲ್ಕೊಂಡ್ವಿ. ಮಲ್ಕೊಂಡಾಗ ಅವನು ವೈಟ್ ಆ್ಯಂಡ್ ವೈಟ್ ವಸ್ತ್ರ ಹಾಕಿದ್ದಾನೆ. ನನಗೆ ಗೋಚರ ಆಗ್ತಾ ಇರೋದು ಮಲಗಿದ್ದಾಗ.
ಹ್ಞೂ
ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಹಾಕಿದ್ದಾನೆ, ನಿಮ್ಮ ಥರ ಗಡ್ಡ ಬಿಟ್ಟಿದ್ದಾನೆ, ಜಾಸ್ತಿ ಓವರು ಇಲ್ಲ, ನಿಮ್ಮ ಥರ ಗಡ್ಡ ಬಿಟ್ಟಿದ್ದಾನೆ, ಪೂರ್ತಿ ಬೆಳ್ಳಗಿದ್ದಾನೆ ಅವ ಅಪ್ಪ, ಸಣ್ಣ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ನಾನು ರೂಮಲ್ಲಿ ಮಲಗಿದ್ದೀನಿ, ರೂಮಲ್ಲಿ ಮಲಗಿ ನಾನು ಕಾಲು ನಿಡ್ಕೊತೀನಲ್ಲ, ರೂಮಲ್ಲಿ ಮಲಗಿದಾಗ ಆ ಕಾಲು ನಿಡ್ಕೊಳ್ಳೋ ಕಡೆನೇ ಕಿಟಕಿ ಇದೆ ಆಪೋಸಿಟಲ್ಲಿ. ಮಲಗಿದ್ರೆ ಆ ಕಿಟಕಿ ಕಿಟಕಿಯಿಂದ ಕಾರಿಡಾರು, ನಮ್ಮ ಮನೆಗೆ ಬರಬೇಕಂದ್ರೆ ಫಸ್ಟ್ ಫ್ಲೋರ್ಗೆ ಬಂದು ಹಿಂಗೆ ಆ ಕಾರಿಡಾರಲ್ಲಿ ಬಂದರೆ ಕಿಟಕಿ, ಲೆಫ್ಟ್ ಎತ್ಕೊಂಡ್ರೆ ಮನೆ, ಈ ಥರ ಇರೋದು ಅದು. ಆ ಕಾರಿಡಾರ್ ಕಿಟಕಿಗೆ ಕರೆಕ್ಟಾಗಿದೆ, ಅದು ಯಾರನ್ನ ಬಂದರೆ ಕ್ಲೀನಾಗಿ ಗೊತ್ತಾಗುತ್ತೆ. ಮಲಗಿದ್ದೀನಿ, ಅವನು ಒಂಥರ ಗಾಳಿ ಬಂದರೆ ಹೆಂಗೆ ಸ್ಪೀಡಾಗಿ ಬರ್ತಾನೆ, ಒಂಥರ ನಾವು ಕ್ಯಾಮ್ರಾದಲ್ಲಿ ಸ್ಪೀಡ್ ಮೋಷನ್ ಮಾಡಿದ್ರೆ ಹೆಂಗೆ ಬರ್ತಾರೆ ಝಿಂಗ್ ಅಂದ್ಬಿಟ್ಟು, ಆ ಥರ ಸ್ಪೀಡ್ ಮೋಷನಲ್ಲಿ ಎಕ್ದಮ್ ಬಂದ ಅವನು.
ಹ್ಮ್ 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 ಹ್ಮ್
ಬಂದು ಹಿಂಗೆ ಕಿಟಕಿ ಹತ್ರ ನಿಂತ್ಕೊಂಡಿದ್ದು, ಆ ಕಿಟಕಿ ಪರದೆ ನಾನು ಹಾಕಿದ್ದೀನಿ. ಅವ್ನು ಬಂದು ನಿಂತ್ಕೊಂಡಿದ್ದು ಫೋರ್ಸ್ಗೆ ಆ ಪರದೆ ಹಿಂಗೆ ಅಂತಿಂಗೆ ಒಂದ್ಸರಿ ಫೋರ್ಸ್ಗೆ ಹಿಂಗೆ ಹಿಂಗಾಯಿತು.
ಹ್ಮ್
ಹಿಂಗಾದಾಗ ಅವ್ನು ನನಗೆ ಕಾಣಿಸಿದ್ದು, ಮತ್ತೆ ಪರದೆ ಹಿಂಗಾಯಿತು. ನಾನು ಅದು ಆಸ್ಟ್ರಲ್ ಪೆನಲ್ಲಿ ಕಾನ್ವರ್ಸೇಷನ್ ನಡೀತಿರೋದು. ಅದು ಆತ್ಮ ಆತ್ಮ ಸಿಂಪಲ್ ವರ್ಡಲ್ಲಿ ಹೇಳ್ಬೇಕಂದ್ರೆ ನನ್ನ ಆತ್ಮ ಅವನ ಆತ್ಮ ಜೊತೆ ಕಾನ್ವರ್ಸೇಷನ್ ಮಾಡ್ತಿರೋದು ಇವಾಗ. ಅವ್ನು ಬಂದ ತಕ್ಷಣ ಒಂದೇ ಮಾತು ಕೇಳೋದು, ಏನಕ್ಕೆ ಬಂದೆ ನನ್ನ ಜಾಗಕ್ಕೆ ನೀನು ಅಂತ ಪ್ರಶ್ನೆ ಮಾಡೋದು. ಆಬ್ವಿಯಸ್ಲಿ ಅವ್ನಿಗದು ರೈಟ್ಸ್ ಇದೆ ಕೇಳುವಂಥದ್ದು, ನಾವಾಗ ನಾವೇ ಹೋಗಿರೋದು ಕೆಣಕೊಂಡು.
ಹ್ಮ್ ಹ್ಮ್ ಹ್ಮ್
ಅವನ್ನ ಪ್ರಶ್ನೆ ಮಾಡ್ದ, ಇಲ್ಲ ಈ ಥರ ನಾವು ಏನೋ ಒಂದು ಮಾಡ್ತಿದ್ವಿ ಅದಕ್ಕೋಸ್ಕರ ಬಂದ್ವಿ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಿಲ್ವಲ್ಲ, ತೊಂದರೆ ಆಯ್ತು ಅದಕ್ಕೆ ನಾನು ಬಂದಿರೋದು ಅಂದ. ಏನು ಮಾಡಿದ್ವಿ ನಾವು ತೊಂದರೆ ಅಂತ, ನನ್ನ ಜಾಗಕ್ಕೆ ಬಂದಿದ್ದೆ ನೀವು ತೊಂದರೆ ಅದು ನನಗೆ, ನೀನು ನನ್ನ ಜಾಗಕ್ಕೆ ಬಂದಿದ್ದೆ, ಇವಾಗ ನಾನು ನಿನ್ನ ಜಾಗಕ್ಕೆ ಬಂದಿದ್ದೀನಿ. ಸೊ ನಾನು ಅಲ್ಲೊಂದು ಪ್ರಶ್ನೆ ಒಂದು ಹೇಳಿದೆ ಅವನಿಗೆ, ಸರಿ ಆಯ್ತಪ್ಪ ಇವಾಗ ನಾನು ನಿನ್ನ ಜಾಗಕ್ಕೆ ಬಂದೆ, ನೀನು ನನ್ನ ಜಾಗಕ್ಕೆ ಬಂದೆ, ಸರಿ ಹೋಯ್ತು ಹೋಗಿ ಇವಾಗ ಅಂದೆ. ಹೋಗಲ್ಲ ಅಂದ.
ಹ್ಮ್ ಓಕೆ.
ಸೊ ಅಲ್ಲೊಂದಷ್ಟು ಇಬ್ರಿಗೂ ಫೈಟ್ಸ್ ಆಯಿತು. ಆಮೇಲೆ ಏನೇನೋ ಮಾಡಿ ಆಮೇಲೆ ನಮ್ಮ ಗುರುಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿ ಆಮೇಲೆ ಅವ್ರ ಮಾತುಕತೆ ಮಾಡಿ ಕಳಿಸ್ಕೊಟ್ರು.
ಅದೇ ಸೋಲ್ ಮುಖ ಮೂಲಕನೇ.
ಹೌದು ಹೌದು ಹೌದು.
ಓಕೆ.
ಸೊ ಈ ಥರ ಕನೆಕ್ಟಿವಿಟಿ ಇರುತ್ತದು. ಅದು ನಾವು ಮಲಗಿದ್ದಾಗ ನಾವು ನೋಡೋರ್ಗ ನಾವು ಮಲಗಿದ್ದೀವಿ ಅನಿಸುತ್ತೆ, ಬಟ್ ಅಲ್ಲಿ ಕಾರ್ಯಗಳು ನಡೀತಿರುತ್ತೆ, ಎಷ್ಟೊಂದು ಜನದ್ದು ಕ್ಲಿಯರೆನ್ಸ್ ಮಾಡೋದಿರುತ್ತೆ.
ಹ್ಮ್ ಹ್ಮ್ ಬಟ್ ಆ ಟೈಮಲ್ಲಿ ಯಾರಾದರೂ ನಿಮ್ಮನ್ನ ಎಬ್ಬರಿಸಿದ್ರೆ ಇಲ್ಲ ಫೋನ್ ರಿಂಗ್ ಆಯಿತು ಅಂದ್ರೂ ನೀವು ಎದ್ದೇಳಕ್ಕಾಗಲ್ವಾ?
ಇಲ್ಲ ಇಲ್ಲ, ಕನೆಕ್ಷನ್ ಕಟ್ಟಾಗ್ಬಿಡುತ್ತೆ,
ಅಲ್ಲ, ಅಕಸ್ಮಾತ್ ನೀವು ಎದ್ಬಿಟ್ರೆ ಕನೆಕ್ಷನ್ ಕಟ್ ಆಗುತ್ತೆ, ಮತ್ತೆ ಅವಾಗ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಕನೆಕ್ಷನ್ ಕಟ್ಟಾಗ್ಬಿಡುತ್ತೆ. ಇಲ್ಲ, ಅರ್ಧಂಬರ್ಧ ಕೆಲಸ ಆಗುತ್ತೆ, ಮತ್ತೆ ಕನೆಕ್ಟಿವಿಟಿ ತೊಗೋಬೇಕಾಗುತ್ತೆ.
ಹ್ಮ್ ಹ್ಮ್
ಆ ಥರ ಸಾಕಷ್ಟು ಆಗುತ್ತೆ, ಆಗ್ತಾ ಇರುತ್ತೆ.
ಓಕೆ ಓಕೆ. ಆ ಥರದ ಯಾವ ಥರ ಆಗಿದೆಯಾ?
ಮನೇಲಿ ಮಲಗಿರ್ತೀವಲ್ಲ, ಮಕ್ಕಳು ಗಿಕ್ಳು ಪಕ್ಕದಲ್ಲಿ ಮಲಗಿರ್ತಾರೆ, ಕೈಯೋ ಕಾಲೋ ಹಿಂಗೆ ಎತ್ತಿ ಹಿಂಗೆ ತಲೆ ಮೇಲೆ ಕೈ ಕೈ ಮೇಲೋ ಕಾಲ ಮೇಲೋ ಹಾಕಿದ್ರೆ ಕನೆಕ್ಷನ್ ಕಟ್ಟಾಗುತ್ತೆ.
ಓ ಓಕೆ. ಸೊ ಮತ್ತೆ ಸ್ಟಾರ್ಟ್ ಮಾಡಬೇಕು.
ಸೊ ಆ ಥರ ಕಾರ್ಯಗಳು ಕೆಲಸಗಳು ಮಾಡಬೇಕಾದಾಗ ನಾವು ಮತ್ತೆ ಸಪ್ರೇಟಾಗಿ ಮಲಗಿರ್ತೀವಿ, ಯಾರನ್ನೂ ಪಕ್ಕದಲ್ಲಿ ಮಲಗಿಸ್ಕೊಳ್ಳಲ್ಲ, ಸಪ್ರೇಟ್ ರೂಮಲ್ಲಿ ಮಲ್ಕೊತೀವಿ.
ಹ್ಮ್ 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 ಈ ಥರ ಮಾಡ್ಕೊಂಡ್ ಬಂದಾಗ ಸರ್, ಈಗ ನಿಮಗೂ ಒಂದು ಫ್ಯಾಮಿಲಿ ಇದೆ, ಮಗು ಅಂತ ಅಂದರೆ ಮನೆ ಅಂತ ಅಂದಾಗ ಅವ್ರ ಮೇಲೆ ಏನಾದರೂ ಇಂಪ್ಯಾಕ್ಟ್ ಆಗೋ ಥರ ಏನಾದ್ರು ಆಗಿದೆಯಾ?
ಸಾಕಷ್ಟು ಇಂಪ್ಯಾಕ್ಟ್ ಆಗಿದೆ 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 ಆಗಿದೆ.
ಅದು
ಒಂದು ಇನ್ಸಿಡೆಂಟ್ ಹೇಳೋಕೆ ಇಷ್ಟಪಡ್ತೀನಿ ಇಲ್ಲಿ, ಬಟ್ ಅದು ಯಾರೂ ನಂಬಲ್ಲ, ನಂಬಿದ್ರೆ ನಮಗೆ ಬಿಡಲೇ ಬಿಡಲಿ. ನಡೆದಿರುವಂತಹ ಘಟನೆ ಇದು. ಯಲಹಂಕ ಯಲಂಕಾದಲ್ಲಿ ಒಂದು ಬಿಲ್ಡಿಂಗ್ ಇತ್ತು, ಅಂದರೆ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿ ನಿಂತೋಗಿತ್ತು ಅದು, ಸಾಕಷ್ಟು ವರ್ಷದಿಂದ ನಿಂತೋಗಿತ್ತು.
ಹ್ಮ್
ಯಾರೇ ಬಂದು ಅಲ್ಲಿ ಕೆಲಸ ಮಾಡೋಕ್ಕೆ ಬಂದ್ರೂ ಒಂದು ವೀಕ್ ಮೇಲೆ ಯಾರೂ ಇರ್ತಿರ್ಲಿಲ್ಲ, ಏನೋ ಒಂದು ಅನಾಹುತ ಆಗಿ ವಾಪಸ್ ಹೋಗ್ಬಿಡೋರು. ಇಲ್ಲಿ ಲೋಕಲೈಟ್ಸು, ಇಲ್ಲಿ ನಮ್ಮ ಲೋಕಲೈಟ್ಸು ಕೆಲಸಗಾರರು ಬಂದರೆ. ಮತ್ತು ಇವ್ರೇನು ಮಾಡಿದ್ರು, ಔಟ್ಸೈಡಿಂದ ಬಿಹಾರ್ ಹುಡುಗರು ಈ ಥರ ಇರ್ತಾರಲ್ಲ ಅಸಾಮಿಗಳು, ಅಂಥವ್ರನ್ನ ಕರೆಸಿ ಕೆಲಸಕ್ಕೆ ಇಟ್ಟರು. ಹಂಗೂ ಆಗಿಲ್ಲ, ಅವರು ಕೂಡ ನಿಲ್ತಾ ಇಲ್ಲ.
ಹ್ಮ್ ಹ್ಮ್
ಈ ಥರ ಆಗೋಗಿತ್ತು ಸಮಸ್ಯೆ ಅವ್ರಿಗೆ. ಸ್ವಲ್ಪ ರೆಪ್ಯುಟೇಷನ್ ಇರುವಂತಹ ವ್ಯಕ್ತಿಯವರು, ಯಾರು ಅಂತ ಹೇಳಲ್ಲ.
ಓಕೆ.
ಅವ್ರದ್ದು ಅದು ಬಂಗ್ಲೆ ಆ್ಯಕ್ಚುಲಿ ದೊಡ್ಡ ಒಂದು ಟ್ರಿಪ್ಲೆಕ್ಸ್ ಬಂಗ್ಲೆ ಅದು, ಆ ಥರ ಕಟ್ತಾ ಇದ್ದಿದ್ದು.
ಹ್ಮ್
ಅವ್ರದ್ದೇನೋ ಸ್ವಲ್ಪ ಆಸ್ತಿ ವಿಷಯಕ್ಕೆ ಏನೋ ಕೊಲ್ಯೂಷನ್ ಇದ್ದು, ಏನೋ ಬ್ಲ್ಯಾಕ್ ಮ್ಯಾಜಿಕ್ ಏನೋ ಆಗಿದ್ದಿದ್ದು. ಆಗಿ ಆ ಜಾಗದಲ್ಲಿ ನೆಗೆಟಿವಿಟಿನ ಬಿಟ್ಟು ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಬಾರ್ದು ಅಂತ ಹೇಳಿ ಅರ್ಧಂಬರ್ಧ ಮಾಡಿ ಬಿಟ್ಟಿದ್ದಿದ್ದು. ಒಳಗಡೆ ಒಂದು ಆರರಿಂದ ಏಳು ಜನ ಇದ್ದರು ಕೆಟ್ಟ ಶಕ್ತಿಗಳು, ಕಳಿಸಿದ್ದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಅವರು. ಅವಾಗ ನಮ್ಮದು ಪೀಕಲ್ಲಿ ನಡೀತಿತ್ತು, ನಮ್ಮದು ಇನ್ವೆಸ್ಟಿಗೇಷನ್ಸ್ ಇವೆಲ್ಲ ಒಂದು ಪೀಕಲ್ಲಿತ್ತು.
ಅವರು ಏನು ಮಾಡಿದ್ರು, ಫೋನ್ ಮಾಡಿ ಈ ಥರ ಇದೆ ಒಂದ್ಸರಿ ಚೆಕ್ ಮಾಡಿ ಸರ್ ನಿಮ್ಮ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತೊಗೊಂಬಂದು ಅಂತ ಹೇಳಿದ್ರು. ಸರಿ ಅಂತ ನಾವೆಲ್ಲ ಟೀಮ್ ಹೋದ್ವಿ. ಅವತ್ತು ನೈಟ್ ಹೋಗಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದ್ವಿ. ಡೈರೆಕ್ಟ್ ಕಮ್ಯುನಿಕೇಷನ್ ಆ ಇನ್ಸ್ಟ್ರೂಮೆಂಟ್ಸ್ನ ಇಟ್ಟು ಆ ಮನೆಯವ್ರ ಹತ್ರನೇ ಡೈರೆಕ್ಟ್ ಕಮ್ಯುನಿಕೇಷನ್ ಮಾಡಿಸಿದ್ವಿ. ನೀವೇ ಪ್ರಶ್ನೆ ಕೇಳಿ ನಿಮ್ಗೇನು ಉತ್ತರ ಬರುತ್ತೋ ನಾವು ಅದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ ಏನು ಬರುತ್ತೋ ಅದು ಅಂಥೇಳಿ ಕಮ್ಯುನಿಕೇಷನ್ ಎಲ್ಲ ಮಾಡಿಸಿದ್ವಿ. ಎಲ್ಲ ಮಾಡಿದ್ರು. ಆಮೇಲೆ ರಿಯಾಲಿಟಿ ಏನು ಅಂತ ಗೊತ್ತಾಯ್ತು ಅವ್ರಿಗೆ. ಅವ್ರಿಗೆ ಏನು ಡೌಟ್ ಇತ್ತು ಅದು ಕ್ಲಾರಿಫೈ ಸಿಕ್ತು ಅವ್ರಿಗೆ.
ಹ್ಮ್.
ಅದಾದ್ಮೇಲೆ ನಾವು ಕ್ಲಿಯರೆನ್ಸ್ ಮಾಡ್ತಿರ್ಲಿಲ್ಲ ಆವಾಗ, ಬರೀ ಇನ್ವೆಸ್ಟಿಗೇಷನ್ ಇದೆಯಾ ಇಲ್ವಾ ಅನ್ನೋದು ಮಾತ್ರ ಹೇಳಿ ಬಿಟ್ಬಿಡ್ತಿದ್ವಿ.
ಹ್ಮ್.
ಕ್ಲಿಯರೆನ್ಸ್ ಮಾಡೋದು, ಸಮಸ್ಯೆನ ಬಗೆಹರಿಯೋದು, ಹರಿಸೋದು ನಾನಿನ್ನೂ ಕಲ್ತಿರಲಿಲ್ಲ.
ಓಕೆ.
ಜಸ್ಟ್ ಹೋಗ್ತಿದ್ವಿ, ಇದೆಯಾ ಇಲ್ವಾ, ಏನಿದೆ ಏನಿಲ್ಲ ಅನ್ನೋದನ್ನು ಇನ್ವೆಸ್ಟಿಗೇಷನ್ ಮಾಡಿ ಹೇಳಿ ಬಂದ್ಬಿಡ್ತಿದ್ವಿ.
ಹ್ಮ್.
ಆಮೇಲೆ ಅವ್ರು ಎಲ್ಲಿ ಬೇಕೋ ಹೋಗಲ್ಲಿ ಕ್ಲಿಯರ್ ಮಾಡಿಸ್ಕೊಳ್ಳಿ ಅಂತ. ಆಮೇಲೆ ಆಮೇಲೆ ಈ ಜನಗಳ ಒತ್ತಾಯದಿಂದನೇ ನಾನು ಕ್ಲಿಯರೆನ್ಸ್ ಮಾಡೋಕೆ ಮತ್ತೆ ಮತ್ತೆ ಕಲ್ತಿದ್ದು ನಾನು.
<chuckles> ಓಕೆ.
ಇಲ್ಲ ಅದು ನಾನು ಕಲ್ ಕಲಿತಿರ್ಲಿಲ್ಲ.
ಇದೆ ಅಂತ ನೋಡಿದ್ಮೇಲೆ ಓಡ್ಸೋದು ಒಂಚೂರು ಮಾಡ್ಬಿಡಿ ಅಂತ.
ಓಡಿಸೋದು ಬೇಕಲ್ಲ, ಎಲ್ಲ ನೀವು ನೋಡಿ ಹೇಳ್ತೀರಾ ಸರ್ ಏನೂ ಮಾಡಲ್ಲ ನೀವು, ಆಯ್ತು ನೋಡೋಣ ಅವನ ಇಚ್ಛೆ ಇದ್ದರೆ ಏನೋ ಒಂದು ಆಗುತ್ತೆ ಅಂಥೇಳಿ ಏನೋ ಅವನ ಇಚ್ಛೆ ಅದು ಮಾಡ್ತಾಯಿದ್ದೀನಿ ಏನೋ ದೇವ್ರ ದಯೆಯಿಂದ.
ಓಕೆ. ಹ್ಮ್. ಹ್ಮ್.
ಸೊ ಆ ಥರ ಇತ್ತು. ಆ ಒಂದು ಇನ್ವೆಸ್ಟಿಗೇಷನ್ ಮುಗಿಸಿ ವಾಪಸ್ಸು ಮನೆಗೆ ಹೋದ್ವಿ. ಇದು ಮನೆಗೆ ಹೋಗಿದ ತಕ್ಷಣ ಈ ಇಮಿಡಿಯೇಟ್ ಆಗಿದ್ದಂತಹ ಇನ್ಸಿಡೆಂಟ್ ಅಲ್ಲ ಇದು. ನಮ್ಮದು ಟ್ರಂಕ್ ಸಿನಿಮಾ ಒಂದು ರಿಲೀಸ್ಗಿತ್ತು ಆ ಟೈಮಲ್ಲಿ, ಇದು ನಡೆದಿರುವಂತಹ ಘಟನೆ.
ಹ್ಮ್.
ಆ ರಿಲೀಸ್ ಟೈಮಲ್ಲಿ ಆ ಸಿನಿಮಾಗೆ ಸ್ವಲ್ಪ ಓಡಾಡೋದಿತ್ತು, ಪ್ರಮೋಷನ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ಓಡಾಡೋದಿತ್ತು. ಅವತ್ತು ಶುಕ್ರವಾರ ಅಮಾವಾಸ್ಯೆ ದಿನಾನೇ ರಿಲೀಸ್ ಮಾಡಿದವರು. ಶುಕ್ರವಾರ ಇತ್ತು, ಅಮಾವಾಸ್ಯೆ ಇತ್ತು, ಅವತ್ತಿನ ದಿನಾನೇ ರಿಲೀಸ್ ಮಾಡಿದರು ಸಿನಿಮಾ ಅದು. ಆ ಸಿನಿಮಾ ರಿಲೀಸ್ಗೆ ರಿಲೀಸ್ ದಿನ ಏನಾಯಿತು, ಎಲ್ಲ ಓಡಾಡಿಕೊಂಡು ಆ ಮಾಲ್ಸು ಅಲ್ಲಿ ಇಲ್ಲಿ ಪಬ್ಲಿಕ್ ಜೊತೆ ಮಾತಾಡಿಕೊಂಡು ಎಲ್ಲ ಇದು ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮನೆಗೆ ಒಂದು ಹನ್ನೆರಡುವರೆ ಒಂದು ಗಂಟೆ ಇತ್ತು ನೈಟ್. ಲಾಸ್ಟು ಈಟಾ ಮಾಲಲ್ಲಿ ಇತ್ತು ಶೋ ಅದು.
ಹ್ಮ್.
ಅದು ನೋಡ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಹೋಗಿದ್ದು, ಊಟ ಮಾಡಿಕೊಂಡು ಟೀಮ್ ಜೊತೆ ಹೋದ್ವಿ.
ಹ್ಮ್.
ಹೋಗಿ ಮನೆಗೆ ಹೋಗಿ, ಅವತ್ತು ಶುಕ್ರವಾರ,
ಹ್ಮ್.
ಮಗು ಇನ್ನೂ ಚಿಕ್ಕದಿತ್ತು ಅವಾಗ, ನಮ್ಮ ಮಗ ಇನ್ನೂ ಚಿಕ್ಕವನಿದ್ದ. ರೂಮಲ್ಲಿ ಮಲಗಿಸಿದ್ಲಂತೆ. ಇದು ಮಧ್ಯಾಹ್ನ ಹನ್ನೆರಡು ಗಂಟೆಲಿ ನಡೆದಿರೋದು ಇದು, ಈ ಘಟನೆ ಹೇಳ್ತಿರೋದು ನಾನು, ಮಧ್ಯಾಹ್ನ ನಡೆದಿರುವಂಥದ್ದು, ನೈಟು ಅಲ್ಲ ಇದು.
ಓಕೆ. ಹ್ಮ್, ಹ್ಮ್. ಹ್ಮ್.
ನಾನಲ್ಲಿ ಶೋ ಇದು ಶೋಸ್ಗೋಸ್ಕರ ಅಲ್ಲಿ ಓಡಾಡ್ಕೊಂಡಿದ್ದೀನಿ ನಾನು. ರೂಮಲ್ಲಿ ಮಲಗಿಸಿದಾಳೆ, ಮಲ್ಕೊಂಡಿದ್ದೆ ಮಗು ಚಿಕ್ಕದಿನ್ನು, ಒಂದು ಒನ್ ಇಯರ್ ಇರ್ಬೋದೇನೋ ಅವನಿಗೆ. ಇವಳು ಹಾಲಲ್ಲಿ ಕೂತ್ಕೊಂಡು ಕುರಾನ್ನ ಓದ್ಕೊಂಡು ಕೂತಿದ್ದಾಳೆ ಇವಳು ಹಾಲಲ್ಲಿ, ಇದರ ಸೋಫಾ ಮೇಲೆ. ಮಗು ಒಳಗಡೆ ಮಲಗಿದೆ, ಶುಕ್ರವಾರ ಅವತ್ತು. ಕುರಾನ್ ಓದ್ತಿದ್ದಾಳೆ. ಇನ್ನು ಇನ್ನೊಂದು half an hour one hour ಬಿಟ್ಟರೆ ಪ್ರೇಯರ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಕೂತಿದ್ದಾಳೆ. ಏಕ್ದಮ್ಮು ಮಗು ಒಳಗಡೆ ಬಿದ್ದಿದ್ದು ಸೌಂಡ್ ಬಂದಿದ್ದು, ಅಂದರೆ ಮಂಚದ ಮೇಲೆ ಕೆಳಗಡೆ ಬಿದ್ದರೆ ಒಂದಷ್ಟು ಸೌಂಡ್ ಬರುತ್ತೆ, ಒಂದು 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 ರೇಂಜಿಗೆ ಒಂದು ಸೌಂಡ್ ಬರುತ್ತೆ.
ಹೌದು.
ಆ ಸೌಂಡ್ ಬಂತಂತೆ ಇವಳಿಗೆ ದಡ್ಡ ಅಂತ. ಇವಳೇನು ಮಾಡಿದ್ಲು, ಅಯ್ಯೋ ಮಗು ಬಿದ್ದೋಯ್ತಾ ಅಂದ್ಬಿಟ್ಟು ಬುಕ್ನ ಹಂಗೆ ಮುಚ್ಚಿಟ್ಬಿಟ್ಟು ಓಡೋಗಿದ್ದಾಳೆ. ಓಡೋಗಿ ಇವಳು ನೋಡಿರೋ ಸೀನ್ನ ನನಗೆ ಎಕ್ಸ್ಪ್ಲೈನ್ ಮಾಡಿದ್ದು, ನಿಜ ಸುಳ್ಳು ನನ್ನ ನಾನು ನೋಡಿಲ್ಲ ಅದು ಕಣ್ಣಾರೆ, ನನ್ನ ಹೆಂಡತಿ ನನಗೆ ಎಕ್ಸ್ಪ್ಲೈನ್ ಮಾಡಿದ್ದನ್ನು ಹೇಳ್ತಾ ಇದ್ದೀನಿ.
ಮಗು ಕಾಲು ಮೇಲ್ಗಡೆ ಇದೆ, ತಲೆ ಕೆಳಗಡೆ ಇದೆ. ಇವಾಗ ಈ ಡಾಕ್ಟ್ರುಗಳು ಮಕ್ಕಳು ಹುಟ್ಟಿದಾಗ ಹಿಂಗೆ ಕ ಉಲ್ಟಾ ಹಿಡ್ಕೊಂಡು ಹಿಂಗೆ ಹೊಡಿತಾರಲ್ಲ, ಆ ಥರ ಉಲ್ಟಾ ಹಿಂಗೆ ಇಟ್ಕೊತಾರಲ್ಲ, ಆ ಥರ ಮಗು ಉಲ್ಟಾ ಇದೆಯಂತೆ ವಿತೌಟ್ ಸಪೋರ್ಟ್ ಏರಲ್ಲಿ.
ಹಿಂಗೆ ಇಟ್ಕೊಂಡಿರ್ತಾರೆ. ಆದರೆ ಏರಲ್ಲಿದೆ.
ಇವಳು ನೋಡಿ ಶಾಕ್ ಆಗ್ಬಿಟ್ಟವಳು.
ಹ್ಞೂ
ಇವಳು ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲವಂತೆ, ಏಕ್ದಮ್ ಶಾಕ್ ಆಗೋಗಿದ್ದಾಳೆ. ಆಮೇಲೆ ಮಗುನ ಬಾಚ್ಕೊಂಡು, ಮಗು ಅಳ್ತಾ ಇಲ್ಲ, ಸೈಲೆಂಟಾಗಿದೆಯಂತೆ, ಉಲ್ಟಾ ಇದ್ರು ಸೈಲೆಂಟಾಗಿದೆ. ಬಾಚ್ಕೊಂಡು ಮನೆಯಿಂದ ಹೊಸಲಿಂದ ಹೊರಗಡೆ ಬಂದಿದ್ದಾಳೆ. ಹೊರಗಡೆ ಬಂದ ನಂತರ ಮಗು ಅಳಕ್ಕೆ ಸ್ಟಾರ್ಟ್ ಮಾಡ್ತಂತೆ. ಅಲ್ಲಿವರೆಗೂ ಅತ್ತಿಲ್ಲ ಮಗು. ಆಮೇಲೆ ಇವಳು ಇವಾಗ ಗಾಬರಿ ಆಗೋದ್ಲು. ಇವಾಗ ಇದು ಇವಾಗ ನಾವು ಅಪ್ಪ ಅಮ್ಮನ ಹತ್ರ ಹೇಳಬೇಕಾ ಬೇಡ, ಆಲ್ರೆಡಿ ನನಗೆ ಅಪೋಸ್ ಮಾಡ್ತಾಯಿದ್ರು ಮನೇಲಿ, ಇವೆಲ್ಲ ಹೋಗ್ತೀಯ ಅಲ್ಲಿ ಇಲ್ಲಿ ಹೋಗ್ತೀಯ ಅದು ಇದು ಕರ್ಕೊಂಬತ್ತೀಯ, ನಮ್ಗೆ ಹಿಂಸೆ ಇಡ್ತೀಯ ಅದು ಇದು ಅಂತ. ಅದು ಸ್ವಲ್ಪ ಅಪೋಸಿಷನ್ ನಡೀತಿತ್ತು ನಮ್ಮ ಮನೇಲಿ, ಇವೆಲ್ಲ ಮಾಡಬೇಡ ಬೇಡ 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 ಅಂತ.
ಹ್ಞೂ ಹ್ಞೂ
ಈ ಥರ ಇದ್ದಾಗ ಅವಳು ಇವಾಗ ಹೇಳಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿ ಅವಳಿದ್ದಾಳೆ. ಇವಾಗ ಹೇಳಿದ್ರೆ ಮತ್ತೆ ಬೈತಾರೆ ಇವ್ರಿಗೆ, ಏನು ಮಾಡಬೇಕು ಅಂದ್ಕೊಂಡು ಹಾಗೆ ಇದ್ದಾಳೆ.
ಹ್ಞೂ
ಕೊನೇಲಿ ಏನಾಯಿತು, ನಾನು ನೈಟು ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಮನೆಗೆ ಹೋದೆ. ಎದ್ದೇ ಇದ್ಲು ಇವಳು, ಮಕ್ಳಿಗೆ ಮಲಗಿಸ್ಬಿಟ್ಟು ಕೂತಿದ್ಲು ಇವಳು. ಹೋದೆ, ಊಟ ಹಾಕ್ಕೊಟ್ಲು, ತಿಂತಾ ಇದ್ದೆ. ಮಧ್ಯಾಹ್ನ ಒಂದೇನೋ ಇನ್ಸಿಡೆಂಟ್ ನಡೀತಿಲ್ಲಿ ಅಂದ್ಲು. ಏನು ಅಂದೆ. ಈ ಥರ ಹಿಂಗೆ ಮಲಗಿದ್ದ, ಈ ಥರ ಹಿಂಗೆ ಹಿಂಗೆ ಈ ಥರ ಉಲ್ಟಾ ಹಿಂಗೆ ನ್ಯಾತಾಡ್ತಿದ್ದ, ನಾನು ಶಾಕ್ ಆಗೋದೆ, ಏನಿದು ಅಂದ್ಬಿಟ್ಟು, ಆ ಥರ ಹೆಂಗೆ ಸಾಧ್ಯ ಅಂದ್ಬಿಟ್ಟು. ಏ ಸುಮ್ಮನೆ ಕಥೆ ಹೇಳ್ಬೇಡ ಅಂತ ಹಿಂಗೆ ಅಂದೆ. ಇವಾಗ ಅವಳೆಲ್ಲಿ ಎದುರ್ಕೊಂತಾಳಂತ ನಾನು, ಅವಳು ಎದುರ್ಕೊಂಡ್ರೆ ನಾನು ಶೂಟಿಗೆ ಶೂಟ್ಗೆ ಹೋಗೋಕ್ಕಾಗಲ್ವಲ್ಲ, ಅವಳು ಧೈರ್ಯವಾಗಿದ್ದರೆ ನಾನು ಹೋಗ್ಬೋದು, ಇಲ್ಲ ನಮಗೆ ಕೆಲಸಗಳು ಕೊಟ್ಬಿಡ್ತಾರೆ ಆಮೇಲೆ ಅರ್ಧಂಬರ್ಧ ಶೂಟ್ಗಳು ಫೋನ್ಗಳು ಮಾಡ್ಕೊಂಡು ಇವೆಲ್ಲ.
ಕರೆಕ್ಟ್. ಹ್ಞೂ
ಏ ಆ ಥರ ಎಲ್ಲ ಏನಿಲ್ಲ ಬಿಡು ಅಂದ್ಬಿಟ್ಟು ನಾವು ಹಂಗೆ ಹೇಳಿ ಸ್ವಲ್ಪ ಸಮಾಧಾನ ಮಾಡಿದೆ. ಅದು ನನಗೆ ಪ್ಲೇಟ್ ಚೇಂಜ್ ಮಾಡಿಕೊಂಡೆ. ಆಮೇಲೆ ನಾನು ಏನೋ ಇರ್ಬೋದು ನೋಡೋಣ ಇರು ಅಂದ್ಬಿಟ್ಟು ಏನು ಮಾಡಿದ್ವಿ, ಮಲ್ಕೊಂಡ್ವಿ. ಆಮೇಲೆ ಮಲ್ಕೊಂಡ್ಮೇಲೆ ಜಾಗ ಸಾಲಲ್ಲ ಅಂತ ನಾವೇನು ಮಾಡ್ತಿದ್ವಿ, ಅಡ್ಡ ಹಿಂಗೆ ಹಿಂಗೆ ಮಲ್ಕೊತಿದ್ವಿ, ಹಿಂಗೆ ಹಿಂಗೆ ಉದ್ದುದ ಹಿಂಗೆ ಮಲಗ್ತೀವಲ್ಲ, ನಾಲ್ಕು ಜನಕ್ಕೆ ಸಾಗಲ್ಲ ಅಂದ್ಬಿಟ್ಟು ಹಿಂಗೆ ಹಿಂಗೆ ಮಲ್ಕೊತಿದ್ವಿ.
ಹ್ಞೂ ಹ್ಞೂ
ಸ್ವಲ್ಪ ಕಾಲು ಬೆಡ್ಡಿಂದ ಆಚೆ ಬರೋದು, ಏನು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ಸೊ ಹಂಗೆ ಮಲ್ಕೊತಿದ್ವಿ. ನಾನು ಮಲಗಿದ್ದೀನಿ, ನನ್ನ ಪಕ್ಕದಲ್ಲಿ ಇವಳು ಮಗ, ಮಗಳು ಬಂದು ಗೋಡೆಗೆ ಗೋಡೆ ಕಡೆ, ಇಲ್ಲಾಂದ್ರೆ ಬಿದೋಗ್ತಾರೆ ಅಂದ್ಬಿಟ್ಟು ಮಲಗಿದ್ದೀವಿ. ನನಗೊಂದು ಎರಡು ಸರಿ ಬಂದು ಕಾಲ ಹತ್ರ ಬಂದು ಕಾಲನ್ನ ಹಿಂಗೆ ಅಲ್ಲಾಡ್ಸಿದ್ಲು. ಇದು ಯಾರು ಇದು ಬಂದಿರೋದು, ಆ ಬಿಲ್ಡಿಂಗ್ ನಾವು ಇನ್ವೆಸ್ಟಿಗೇಷನ್ ಮಾಡಿದ್ವಲ್ಲ ಅವಳು, ಆ ಮನೇಲಿ ಇದ್ದ ಆ ಬಿಲ್ಡಿಂಗಲ್ಲಿ ಇದ್ದವಳು ಬಂದು ಕಾಲನ್ನ ಹಿಂಗೆ ಅಲ್ಲಾಡ್ಸಿದ್ಲು.
ಯಲಹಂಕ.
ನಾನು ಏ ಸು ಹೋಗಿ ಆ ಕಡೆ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬಂದು ಕಾಲ ಮೇಲೆ ಕುತ್ಕೊಬಿಟ್ಲು. ಕುತ್ಕೊಂಡ್ಲು. ಏನು ನಿನ್ನ ಕತೆ ಅಂತ ಕೇಳಿದೆ. ಏನಕ್ಕೆ ಬಂದೆ ನೀನು, ನನಗೇನಕ್ಕೆ ತೊಂದರೆ ಕೊಡ್ತಿದ್ಯಾ? ನಾನು ಬಂದು ಆಯಿತು, ಅಲ್ಲಿ ಮುಗಿದೋಯ್ತು, ಮುಗಿದೋಗಿದ್ದ ಕತೆಗೆ ಏನಕ್ಕೆ ನೀನು ಬಂದಿಲ್ಲ ಹಿಂಸೆ ಕೊಡ್ತಿದ್ಯಾ, ಹೋಗು ಅಂತ. ನಾನು ಹೋಗಲ್ಲ, ನಾನು ಏನು ಏನು ಬೇಕಾದ್ರೆ ಮಾಡ್ಕೊ ಹೋಗೆ, ನನಗೇನು ಮಾಡೋಕ್ಕಾಗಲ್ಲ ನೀನು ಅಂದ್ಬಿಟ್ಟು ನಾನು, ನಮಗೊಂಥರ ಮೊಂಡು ಧೈರ್ಯ, ಏನು ಮಾಡ್ಕೊಳಕ್ಕಾಗಲ್ಲ ಹೋಗು ಅಂದ್ಬಿಟ್ಟು. ಒಂದು ಎರಡು ಮೂರು ಸರಿ ಅಲ್ಲಾಡ್ಸಿದ್ಲು, ಹೊಡೆದ್ಲು, ಏನೋ ತಳ್ಳೋದು ಎಲ್ಲ ಮಾಡಿದ್ಲು, ಏನು ಮಾಡ್ಕೊಳಕ್ಕಾಗಿಲ್ಲ. ನಾನು ಹೋಗಿ ಅಂದ್ಬಿಟ್ಟು ಸುಮ್ಮನೆ ಸ್ವಲ್ಪ ಕೆಟ್ಟ ಕೆಟ್ಟ ಮಾತಲ್ಲಿ ಒಂದು ಎರಡು ಡೈಲಾಗ್ ಹೊಡೆದೆ.
ಇದೆಲ್ಲ ಸೋಲ್ ಕಾನ್ವರ್ಸೇಷನ್.
ಹೌದು, ಸೋಲ್ ಕನ್ವರ್ಸೇಷನ್. ಅಂದರೆ ನಾನು ಎಚ್ಚರವಾಗಿ ಅದನ್ನು ಕಣ್ಣು ಮುಚ್ಚಿದ್ದೀನಿ, not in a deep sleep. ನನಗೆ ಗೊತ್ತಾಗ್ತಿದೆ ಪಕ್ಕದಲ್ಲಿ ಇವರೆಲ್ಲ ಮಲಗಿದ್ದಾರೆ, ಇಲ್ಲಿ ಗಾಳಿ ಬರ್ತಿದೆ, ಕಿಟಕಿ ಇದೆ, ಫ್ಯಾನ್ ಆನ್ ಆಗಿದೆ, ಇವೆಲ್ಲ ನನಗೆ ಗೊತ್ತಾಗ್ತಿದೆ.
ಕಾನ್ವರ್ಸೇಷನ್ ನಡೀತಿದೆ ಜೊತೆಲಿ. ಇದಿಷ್ಟ ಆಯ್ತಾ, ಇದಿಷ್ಟಕ್ಕೆ ನಿಲ್ ನಿಲ್ಲಿಸ್ಲಿಲ್ಲ ಅವಳು. ನನ್ನ ಮೇಲೆ ಯಾವಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಅವಳಿಗೆ ಯಾವಾಗ ಅದು ಅರಿವಾಯ್ತು ಅವಳಿಗೆ, ಅವಳೇನು ಮಾಡಿದ್ಲು, ಮಗು ಮಲಗಿರೋ ಮಗುನ, ಅದೇ ಮಗುನ, ಅದನ್ನೇ ನನ್ನ ಮಗನ್ನೇ ಎಳೆದು ಹಿಂಗೆ ಎಳ್ದು ಹಿಂಗೆ ರಪ್ಪ ಅಂತ ಹಿಂಗೆ ಹೊಡೆದ್ರೆ ಬಟ್ಟೆ ಹಿಂಗೆ ಎತ್ತಿ ಹಿಂಗೆ ಒಗಿತಿ ಗೊತ್ತಾ, ಹಿಂಗೆ ಹಿಂಗೆ ಎತ್ತಿ ಹಿಂಗೆ ಆ ಥರ ಎತ್ತಿ ಹಿಂಗೆ ಒಗ್ದಿರೋದು ಮಗುನ.
ಹ್ಮ್. ಹ್ಮ್ ಹ್ಮ್.
ಇವಾಗ ಮಗು ಬೆಡ್ ಮೇಲಿರೋ ಮಗು ಬಿದ್ದರೆ, ಅಕಸ್ಮಾತ್ ತೆವಳ್ಕೊಂಡು ತೆವಳ್ಕೊಂಡು ಬಿದ್ದರೆ ಎಲ್ಲಿ ಬೀಳುತ್ತೆ? ಬೆಡ್ ಪಕ್ಕದಲ್ಲೇ ಬೀಳ್ಬೇಕಲ್ವಾ? ಇವನು ಬಿದ್ದಿರೋದು ಅರ್ಧ ಬಾಡಿ ಬಾಗ್ಲಿಂದ, ರೂಮ್ ಡೋರ್ ಬಾಗ್ಲಿಂದ ಆಚೆ ಇದೆ, ಅರ್ಧ ಬಾಡಿ ಬಾಗ್ಲಿಂದ ಒಳಗಡೆ ಇದೆ. ಅಷ್ಟು ಡಿಸ್ಟೆನ್ಸು. ಸುಮಾರು ಟೇಬಲ್ ಇದೆಯಲ್ಲ, ಅಲ್ಲಿದೆ ಡೋರು.
ಹ್ಮ್.
ಡೋರಿಂದ ಆಚೆ ಅಲ್ಲಿ ಬೀಳಬೇಕು ಅಂದರೆ ಈಗ ಮಕಾಡೆ ಹೊಡೆದಿರೋದು, ಇಲ್ಲಿ ಹೊಡೆದು ಹೊಡೆತಾ ಬಿದ್ದು ಫುಲ್ಲು ಇಷ್ಟಪ್ಪ ಹೂತ್ಕೊಂಡಿತ್ತು. ಕಿರ್ಚ್ಕೊಂಡ ಅವನು, ಕಿರ್ಚ್ಕೊಂಡು ಅವ್ನು ಬಿದ್ದು ಕಿರ್ಚ್ಕೊಂಡ ತಕ್ಷಣ ನಾನು ಬ್ಲ್ಯಾಂಕೆಟ್ನ ಎತ್ತಿ ಹಿಂಗೆ ಬಿಸಾಕಿ ಓಡೋದೆ. ನಾನು ಓಡೋಗಿ ಎತ್ ನನಗೆ ಗೊತ್ತಾಗ್ತಿದೆ ಏನು ನಡೀತಿದೆ ಅಂತ.
ಹ್ಮ್ ಹ್ಮ್.
ಓಡೋಗಿ ಎತ್ಕೊಂಡೆ, ಎತ್ಕೊಂಡ್ಮೇಲೆ ಮಾಡ್ತೀನಿ ನಿನಗೆ ಅಂದ್ಕೊಂಡು ನಾನು. ಆಮೇಲೆ ಇವಳು ನನ್ನ ಹೆಂಡ್ತಿಗೆ ನಾನು ಬೈದೆ, ಮಗುನ ಸರಿಯಾಗಿ ಮಲಗಿಸ್ಕೊಂಡು ಮಲ್ಗಕ್ಕೆ ಬರಲ್ವಾ ನಿನಗೆ, ಏನು ಧ್ಯಾನ ಇಲ್ದಿರ ಮಲಗ್ತಿಲ್ಲ ಅಂದ್ಬಿಟ್ಟು. ಅಂದರೆ ಮೈಂಡ್ ಡೈವರ್ಟ್ ಮಾಡಿದೆ ಅಲ್ಲಿ, ಈ ಎಫೆಕ್ಟ್ ಒಂದು ಗೊತ್ತಾಗಬಾರ್ದು ಅಂತ ಮೈಂಡ್ ಡೈವರ್ಟ್ ಮಾಡಿ ಅವಳಿಗೆ ಬೈದ್ಬಿಟ್ಟು ಆಮೇಲೆ ಅವಳು ಎತ್ಕೊಂಡು ಸಮಾಧಾನ ಮಾಡಿದ್ಲು.
ಓಕೆ.
ಆಮೇಲೆ ನಾನು ಗುರುಗಳಿಗೆ ಫೋನ್ ಮಾಡಿದೆ, ಅಷ್ಟೊತ್ತಿನಲ್ಲೇ ಮಾಡಿದೆ, ರಿಸೀವ್ ಮಾಡಿ ಒಂದು ಎರಡು ಮೂರು ಸರಿ ಮಾಡಿದೆ, ಮೂರನೇ ಸರಿ ರಿಸೀವ್ ಮಾಡಿದ್ರು. ಏನೋ ಎಷ್ಟೊತ್ತಿನಲ್ಲಿ ಅಂತ ಕೇಳಿದ್ರು, ಹಿಂಗೆ ಹಿಂಗೆ ಆಯಿತು ಸೀನು ಅಂದೆ. ಸರಿ ಆಯ್ತು ನೋಡ್ತೀನಿ ಬಿಡು ಅಂದ್ಬಿಟ್ಟು ಆಮೇಲೆ ಅವ್ರು ನೋಡಿ ಅವಳನ್ನ ಹೊಡೆದೆ ತಗೊಂಡು ಹೋಗಿದ್ದಾರೆ. ಇದೆಲ್ಲ ಸೋಲ್ ಮುಖಾಂತರ ನಡೆಯುತ್ತೆ, ಆಸ್ಟ್ರಲ್ ಪ್ಲೇನಲ್ಲಿ ನಡೆಯುತ್ತೆ ಇವೆಲ್ಲ.
ಹ್ಮ್. ಹ್ಮ್.
ಆವಾಗ ಕರ್ಕೊಂಡು ಹೋದ್ರು ಅವಳನ್ನ. ಆಮೇಲೆ ಕೇಳಿದಾಗ ಮಾರನೇ ದಿನ ಫೋನ್ ಮಾಡಿ ಏನು ಯಾರು ಎತ್ತ ಅಂತ ಕೇಳಿದ್ರೆ, ಎಲ್ಲ ಹೋಗಿದ್ದಂತಲ್ಲ ಯಾವುದೋ ಬಿಲ್ಡಿಂಗ್ಗೆ, ಅಲ್ಲಿಂದ ಬಂದಿರೋದು ಅವಳು ಅಂದರು. ಹೌದಾ, ಆ ಥರ ಈ ಥರ ಆಗುತ್ತೆ ಕೆಲವೊಂದು ಇನ್ಸಿಡೆಂಟ್ಗಳು. ಬಟ್ ಅದು ಜನ ನಂಬಲ್ಲ ಹೇಳಿದ್ರೆ, ಅದಕ್ಕೆ ನಾವು ಹೇಳಕ್ಕೆ ಹೋಗಲ್ಲ. ಈ ಥರ ಸಾಕಷ್ಟು ಅನುಭವಗಳಿದ್ದಾವೆ, ಬಟ್ ಜನ ನಂಬಲ್ಲ ಅಂತ ನಾವು ಹೇಳಲ್ಲ.
ಅನುಭವಕ್ಕೆ ಬಂದಾಗಲೇ ನಂಬೋದು. ಹ್ಮ್. Yes yes.